ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM Kitchen Foodಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಮಸಾಲೆ ಪಡ್ಡು ಹಾಗೂ ಪ್ಲೇನ್ ಪಡ್ಡು. ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ, ಉದ್ದಿನಬೇಳೆ, ಸಬ್ಬಕ್ಕಿ. ನೋಡಿ, ಒಂದು ಸೇರಕ್ಕಿ, ಒಂದು ಬಟ್ಲಲ್ಲಿ ಉದ್ದಿನಬೇಳೆ, ಸಬ್ಬಕ್ಕಿ ಎಲ್ಲ ರೆಡಿ ಇದೆ. ಈಗ ಇದನ್ನೆಲ್ಲ ನಾನು ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. 2-3 ಸತಿ ನೀರಲ್ಲಿ ಚೆನ್ನಾಗಿ ಇದನ್ನು ತೊಳೆದು ಆದಮೇಲೆ ಅದನ್ನು ಚೆನ್ನಾಗಿರೋ ನೀರನ್ನ ನೆನೆಸಿ ತಟ್ಟೆನ ಮುಚ್ಚಿಟ್ಬಿಡ್ತೀನಿ 8 ಅವರು. ಅದಾದ ನಂತರ ನಾನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡಿದ್ದೀನಿ. ನೋಡಿ, ರುಬ್ಬಿದ ಹಿಟ್ಟು ಈ ಥರ ನೀಟಾಗಿ ರೆಡಿಯಾಗಿದೆ. ಇದಕ್ಕೆ ನಾನು ಅವಲಕ್ಕಿ ಆಗಲಿ ಅನ್ನ ಆಗಲಿ ಏನೂ ಮಿಕ್ಸ್ ಮಾಡಿಲ್ಲ. ಅದಾದ ನಂತರ ಮಸಾಲೆ ಪಡ್ಡಿಗೆ ಬೇಕಾಗಿರುವಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊತೀನಿ. ಬೇಕಿದ್ರೆ ನೀವು ಕ್ಯಾರೆಟು ತುರ್ಕೊಂಡು ಹಾಕೋಬೋದು. ಚಿಕ್ಕ ಚಿಕ್ಕದಾಗಿ ಹಸಿಮೆಣಸಿನ್ಕಾಯಿನ ಹೆಚ್ಕೋಬೇಕು. ಹಸಿಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡೋಣ. ಅದಾದ ನಂತರ ಹಸಿಮೆಣಸಿನ್ಕಾಯಿ ಫ್ರೈ ಆದಮೇಲೆ ಈರುಳ್ಳಿನೂ ಸಹ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಪಡ್ಡು ತುಂಬ ರುಚಿಯಾಗಿರುತ್ತೆ ವೀಕ್ಷಕರೇ. ಅದಾದಮೇಲೆ ನಾನು ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಪಾತ್ರೆಗೆ ಹಿಟ್ಟಾಕಿ ಎಷ್ಟು ಬೇಕು ಅಷ್ಟು ಹಿಟ್ಟಾಕಿ ಉಪ್ಪನ್ನು ಹಾಕಿ ನಾನು ಕಲಿಸ್ಕೊತಾ ಇದ್ದೀನಿ. ಅದ ನಂತರ ಫ್ರೈ ಆಗಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ನಾವು ನೀಟಾಗಿ ಕಲಸೋಣ. ನೋಡಿ, ಇದರಲ್ಲಿ ಎಣ್ಣೆ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹಸಿ ಈರುಳ್ಳಿ ಹಾಕೋದ್ರಿಂದ ರುಚಿಯಾಗಿರಲ್ಲ. ಈ ರೀತಿ ಮಾಡಿ ಒಂದ್ಸತಿ ನೋಡಿ. ಇವಾಗ ನಾನು ಪ್ಲೇನ್ ಪಡ್ಡು ಮಾಡ್ಕೋತಾ ಇದ್ದೀನಿ. ನೋಡಿ, ಹಿಟ್ಟು ಬೇರೆ ಬೇರೆ ಇಟ್ಕೊಂಡಿದ್ದೆ ನಾನು. ಮಿಕ್ಸ್ ಮಾಡಿರೋಂಥ ಹಿಟ್ಟೇ ಬೇರೆ ತೋರಿಸಿದ್ದೆ ನಾನು ನಿಮಗೆ. ಮತ್ತೊಂದು ಬೌಲಲ್ಲಿ ಪ್ಲೇನ್ ಆಗಿ ಇಟ್ಕೊಂಡಿದ್ದೆ, ಏನು ಮಿಕ್ಸ್ ಮಾಡಿರಲಿಲ್ಲ. ಇದು ಸಿಂಪಲ್ ಪಡ್ಡು. ಇದು ಮನೆಯಲ್ಲಿ ಯಾವಾಗಲೂ ಮಾಡುವಂಥ ಸಿಂಪಲ್ ಪಡ್ಡು ಇದು. ಈಗ ರೆಡಿಯಾಗಿದೆ. ಇದು ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಕೆಲವರಿಗೆ ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗುತ್ತೆ, ಮಕ್ಕಳು ತಿನ್ನಲ್ಲ. ಹಾಗಾಗಿ ನಾನು ಮಕ್ಕಳಿಗೆ ಅಂತಲೇ ಪ್ಲೇನ್ ಪಡ್ಡು ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ನೋಡಿ, ಚಿಕ್ಕ ಮಕ್ಕಳು ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಕ್ಕಿದ್ರೆ ಗೊತ್ತಲ್ಲ, ಖಾರ ಅಂತಾರೆ. ಹಾಗಾಗಿ ಒಂದು ರೌಂಡ್ ನಾನು ಪ್ಲೇನ್ ಪಡ್ಡು, ನೆಕ್ಸ್ಟ್ ರೌಂಡ್ ಮಸಾಲೆ ಪಡ್ಡು. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಹಂಚಿಗೆ ಸ್ವಲ್ಪ ಕಾಯೋಗ್ಬಿಟ್ಟು ಆಮೇಲೆ ನಾನು ಮಸಾಲೆ ಪಡ್ಡನ್ನು ಹಾಕೋತೀನಿ. ನೋಡಿ, ಈ ಥರ ಟ್ರೈ ಮಾಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಇದನ್ನು ನಾವು ತಿನ್ಬೋದು.
ನೋಡಿ, ಒಂದೊಂದೇ ಒಂದೊಂದೇ ಸೌಟನ್ನ ನಾನು ಹಾಕೋತಾ ಹೋಗ್ತಾ ಇದ್ದೀನಿ. ನಾನು ಸಿಂಪಲಾಗಿ ಮಾಡಿದ್ದೀನಿ ವೀಕ್ಷಕರೇ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಈಸಿಯಾಗಿ ಆಗುವಂಥದ್ದು. ಇನ್ನು ಹೆಚ್ಚು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ನೀವು ಕಡಲೆಬೇಳೆ, ಕ್ಯಾರೆಟ್ ತುರಿನ ಮಿಕ್ಸ್ ಮಾಡ್ಕೋಬೋದು. ಸೇಮ್ ಎಣ್ಣೆನಲ್ಲೇ ಬಾಣಲಿನಲ್ಲಿ ಹುರಿದುಬಿಟ್ಟು ಅದನ್ನು ಸಹ ಮಿಕ್ಸ್ ಮಾಡ್ಕೋಬೋದು. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ನನಗೆ ಹೇಗೆ ಬೇಕೋ ಹಾಗೆ ಮಾಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ, ಹಿಟ್ಟು ಹೇಗೆ ಉಬ್ಬಿದೆ ನೋಡಿ. ಏನು ಮಿಕ್ಸ್ ಮಾಡಿಲ್ಲ ನಾನು. ಹಾಕಿರೋದು ಬರೀ ಸಬ್ಬಕ್ಕಿ, ಉದ್ದಿನಬೇಳೆ, ಅಕ್ಕಿ ಅಷ್ಟೇ ಹಾಕಿರೋದು. ಅವಲಕ್ಕಿ ಆಗಲಿ ಮತ್ತೊಂದು ಅನ್ನ ಆಗಲಿ ಏನು ನಾನು ಇಲ್ಲಿ ಸೋಡಾನು ಸಹ ಇಲ್ಲಿ ಮಿಕ್ಸ್ ಮಾಡಿಲ್ಲ ವೀಕ್ಷಕರೇ. ಈಗ ನಾನು ಕ್ಯಾಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು 2-3 ನಿಮಿಷ ಬಿಟ್ಟಾದಮೇಲೆ ಪಡ್ಡು ರೆಡಿಯಾಗಿರುತ್ತೆ. ಒಂದೊಂದೇ ನಿಧಾನಕ್ಕೆ ಅದನ್ನು ಉಲ್ಟಾ ಮಾಡಿ ಸ್ವಲ್ಪ ಬೇಯಿಸೋಣ. ಚುಚ್ಚಿದ್ರೆ ಅದು ಗೊತ್ತಾಗ್ಬಿಡುತ್ತೆ ಹಿಟ್ಟು ಬೆಂದಿದೆಯಾ ಇಲ್ವಾ ಅಂತ ಚುಚ್ಚೋದ್ರಿಂದ. ನೋಡಿ, ಈಸಿಯಾಗಿ ಓಪನ್ ಆಗ್ತಾ ಇದೆ ಅದು. ಇಲ್ಲಾಂದರೆ ಹಸಿ ಹಸಿ ಇದ್ದರೆ ಅದು ಉಲ್ಟಾ ಮಾಡೋಕ್ಕೂ ಕಷ್ಟ ಆಗುತ್ತೆ. ಫೋರ್ಕ್ ಸ್ಪೂನ್ ಯೂಸ್ ಮಾಡೋದ್ರಿಂದ ಬೇಗನೆ ನಾವು ಅದನ್ನು ಉಲ್ಟಾ ಮಾಡ್ಬೋದು. 1 ನಿಮಿಷ ಅಥವಾ 2 ನಿಮಿಷ ಈ ಥರ ಉಲ್ಟಾ ಮಾಡಿ ಬೇಯಿಸೋಕೆ ಬಿಡೋದ್ರಿಂದ ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ಬಾಯಿಗೆ ತುಂಬಾ ರುಚಿ ಅನಿಸುತ್ತೆ. ಆಗಿದೆ ಇವಾಗ ಪಡ್ಡು ಬೆಂದಿದೆ. ನಾನು ಒಂದೊಂದೇ ಇವಾಗ ತೆಗೆದು ಸೈಡ್ಗಿಡ್ತಾ ಇದ್ದೀನಿ. ನೋಡಿ, ಬಿಸಿ ಇರುತ್ತೆ, ಸ್ಪೋಕ್ ಸ್ಪೂನೇ ಯೂಸ್ ಮಾಡಿ ಒಂದೊಂದೇ ನೀಟಾಗಿ ತಕ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ರೆಡಿಯಾಗಿರೋ ಪಡ್ಡನ್ನ ನಾನು ನಿಮಗೆ ಇವಾಗ ತಟ್ಟೆಗೆ ಹಾಕಿ ತೋರಿಸ್ತೀನಿ. ನೋಡಿ, ಪ್ಲೇನ್ ಪಡ್ಡು, ಚಟ್ನಿ, ಮಸಾಲೆ ಪಡ್ಡು ಬಿಸಿ ಬಿಸಿ ಆಗಿದೆ. ನೋಡಿ, ಇದು ತಿಂತಾ ಇದ್ದರೆ ತುಂಬಾ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ನೋಡಿ, ಈ ಥರ ಮಾಡಿ ತಿನ್ನೋದ್ರಿಂದ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಧನ್ಯವಾದಗಳೊಂದಿಗೆ ನಿಮ್ಮ ರಶ್ಮಿ.